Hi hello friends, welcome to my channel. Seetharama ಧಾರಾವಾಹಿಯ ಬುಧವಾರದ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಸೀತಾ ಅವರು ನಮ್ಮ ಫ್ರೆಂಡ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಅವರು ನಮ್ಮ ಕಂಪನಿಯ ಬಾಸ್, ನಮ್ಮ ಥರ ಎಂಪ್ಲಾಯಿ ಅಲ್ಲ ಅಂತ ಸಿಹಿಗೆ ಹೇಳ್ತಾಳೆ. ಆಗ ಸಿಹಿ, ಸೀತಮ್ಮ ನಾನು ನಿಮ್ಮ ಕಂಪನಿಯ ಎಂಪ್ಲಾಯ್ ಅಲ್ಲ, ಅವರು ನನ್ನ ಫ್ರೆಂಡ್, ನಾನು ಅವರಿಗೆ ಫ್ರೆಂಡ್. ನಿನ್ನಿಂದಲೇ ಅವರು ಊಟ ಮಾಡಿಲ್ಲ, ನೀನು ನನ್ನ ಫ್ರೆಂಡ್ಗೆ ಹರ್ಟ್ ಮಾಡಿದ್ಯಾ, ಸಾರಿನೂ ಕೇಳಿಲ್ಲ, ಕಂಗ್ರಾಟ್ಸು ಹೇಳಿಲ್ಲ, ಊಟ ಮಾಡಿದಾರಾ ಅಂತ ನಾನು ಕೇಳಬೇಕು, ಫೋನ್ ಕೊಡು ಅಂತ ಸಿಹಿ ಕೇಳ್ತಾಳೆ. ಆಗ ಸೀತಾ, ಸಿಹಿ ನೀನೆಷ್ಟೇ ಕೇಳಿದ್ರೂ ನಾನು ಫೋನ್ ಕೊಡಲ್ಲ, ಇನ್ನು ಮುಂದೆ ಅವರಿಗೆ ಸುಮ್ಮ ಸುಮ್ಮನೆ ಫೋನ್ ಮಾಡಬೇಡ, ಅವರು ನಮ್ಮ ಥರ ಅಲ್ಲ, ತುಂಬ ದೊಡ್ಡ ಜನ, ಅವರು ಶ್ರೀಮಂತರು, ಅವರ ಕೈಲಿ ಸಂಬಳ ತಗೊಂಡು ನಾವು ಕೆಲಸ ಮಾಡುವವರು, ಈ ಈ ಥರ ಎಲ್ಲ ಇಷ್ಟ ಬಂದಂಗೆ ಇರೋಕ್ಕೆ ಆಗಲ್ಲ. ಸಿಹಿ ಅವರಿಗೆ ಸುಮ್ಮ ಸುಮ್ಮನೆ ಫೋನ್ ಮಾಡೋದು, ಎಲ್ಲಂದ್ರಲ್ಲಿಗೆ ಕರೆಯೋದು, ಹಠ ಮಾಡೋದು ಎಲ್ಲ ಬಂದ್. ಈ ಅಂತರ ನಿನಗೂ ಗೊತ್ತಿರಲಿ, ಅರ್ಥ ಆಯ್ತಾ ಅಂತ ಸೀತಾ ಹೇಳ್ತಾರೆ. ಆಗ ಅಂತರ ಅಂದರೆ ಏನು ಅಂತ ಸಿಹಿ ಕೇಳ್ತಾಳೆ. ಆಗ ಸೀತಾ ಡಿಸ್ಟೆನ್ಸ್ ಅಂತ ಹೇಳಿದ್ರೆ, ಆಗ ಸಿಹಿ, ಹೂನಮ್ಮ, ನಮ್ಮ ಸ್ಕೂಲ್ನಲ್ಲಿ ಪಿ ಟಿ ಪೀರಿಯಡಲ್ಲಿ ಎಕ್ಸಸೈಸ್ ಮಾಡಬೇಕಾದ್ರೆ ಇಷ್ಟು ಅಂತರದಲ್ಲಿ ಇರ್ತೀವಿ, ಅಷ್ಟಿದ್ರೆ ಸಾಕು, ಈಗ ಫೋನ್ ಕೊಡು, ನಾನು ಅವರಿಗೆ ಫೋನ್ ಮಾಡಿ ಊಟ ಮಾಡಿದ್ರ ಅಂತ ವಿಚಾರಿಸ್ಬೇಕು ಅಂತ ಅಂದರೆ ಸೀತಾ ಮಾತ್ರ ನಾನು ಫೋನ್ ಕೊಡೋದಿಲ್ಲ, ಊಟಕ್ಕೆ ಬಾ ಅಂತ ಹೇಳ್ತಾಳೆ. ಆಗ ಸಿಹಿ ಫ್ರೆಂಡ್ ಕೊಟ್ಟಂತಹ ಗಿಫ್ಟ್ ಹತ್ರ ಬಂದ್ಬಿಟ್ಟು, ಫ್ರೆಂಡ್ ನೀನು ಊಟ ಮಾಡಿದ್ಯಾ ಇಲ್ವಾ, ಸೀತಮ್ಮ ಯಾಕೆ ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ, ನೀನು ಊಟ ಮಾಡು ಫ್ರೆಂಡ್ ಅಂತ ಹೇಳ್ಬಿಟ್ಟು ಸೀತಮ್ಮ ಇಲ್ದಿರೋಂಥ ಟೈಮಲ್ಲಿ ಆ ಗಿಫ್ಟ್ ಹತ್ರ ಸಿಹಿ ಹೇಳ್ತಾಳೆ. ಸಿಹಿ ಬೆಳಗ್ಗೆ ಸ್ಕೂಲ್ಗೆ ಹೋಗಬೇಕಾದ್ರೆ ಸೀತಮ್ಮ, ನೋಡು ಸಿಹಿ, ನಮ್ಮ ಲೈಫಲ್ಲಿ ನಾನು ನೀನು ಇಬ್ಬರೇ ಅಂತ ಹೇಳಿದಾಗ ಸಿಹಿ, ನಾವಿಬ್ಬರೇ ಅಲ್ಲ ಸೀತಮ್ಮ, ನನ್ನ ಫ್ರೆಂಡು ಇದ್ದಾರೆ ಅಂತ ಹೇಳಿದಾಗ ಸೀತಾ, ಸಿಹಿ ಅವರು ಇನ್ಮೇಲೆ ನಮ್ಮ ಫ್ರೆಂಡ್ ಅಲ್ಲ, ಅವರು ನಮ್ಮ ಲೈಫ್ನಲ್ಲಿ ಇಲ್ಲ, ಇನ್ಮೇಲೆ ಅವರನ್ನು ಮರೆತು ಬಿಡು, ನಾನೇ ನಿನಗೆ ಎಲ್ಲ ಅಂತ ಸೀತಾ ಹೇಳ್ತಾರೆ. ಆಗ ಸೀತಮ್ಮ, ಯಾಕೆ ಮರಿಬೇಕು, ಯಾರು ನಮಗೆ ಎಲ್ಪ್ ಮಾಡಿರ್ತಾರೋ ಅವ್ರನ್ನ ಯಾವತ್ತೂ ಮರಿಬಾರ್ದು ಅಂತ ನೀನೇ ತಾನೇ ಹೇಳ್ಕೊಟ್ಟಿದ್ದು ಅಂತ ಸಿಹಿ ಹೇಳ್ತಾಳೆ. ಆಗ ಸೀತಾ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಇಲ್ಲಿಗೆ ಬುಧವಾರದ ಪ್ರೊಮೋ ಸಂಚಿಕೆ ಮುಕ್ತಾಯವಾಗುತ್ತೆ.